ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಆಕರ ಗಂಗಾ ನದಿ, ಭಾರತದ ಜೀವನಾಡಿ ಇದೆಯಲ್ಲ, ಇದನ್ನ ಆಧಾರಿಸಿ ಗಂಗೆಯ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂದ್ಕೊಂಡಿದ್ದೀವಿ.
ನಮಸ್ಕಾರ. ಕ್ರಿಕೆಟ್ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ವರ್ಲ್ಡ್ ಕಪ್, ಜೀವನಾಡಿ ಥರದ ದೊಡ್ಡ ದೊಡ್ಡ
ಭಾರತದ ಜೀವನಾಡಿ ಅಂತಾನೆ ಹೇಳ್ತಾರಲ್ಲ ಗಂಗೆಯನ್ನ,
ಹೌದು.
ಟೂರ್ನಿಗಳು ಅಲ್ವಾ?
ಅಷ್ಟು ಪವಿತ್ರ ನದಿ ಇದು.
ಹೌದು.
ಇದರ ಮೂಲ, ಹರಿವು, ಅದರ ಮಹತ್ವ, ಮತ್ತೆ ಈಗಿನ ಸಮಸ್ಯೆಗಳು, ಇದ್ರ ಬಗ್ಗೆ ನಮ್ಮ ಆಕರಗಳು ಏನ್ ಹೇಳುತ್ತೆ ಅಂತ ನೋಡೋಣ.
ಆದ್ರೆ ಇದರ ಆಚೆಗೂ ಒಂದು ದೊಡ್ಡ ಕ್ರಿಕೆಟ್ ಪ್ರಪಂಚ ಇದೆ. ಸಾಕಷ್ಟು ಕಪ್ಪುಗಳು, ಟ್ರೋಫಿಗಳು. ಇವತ್ತು ನಾವು ಅದೇ ವಿಷಯದ
ಸರಿ.
ಹಾಗಾದ್ರೆ ಇದರ ಮೂಲದಿಂದಲೇ ಶುರು ಮಾಡೋಣ ಅಲ್ಲ?
ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಆಕರಗಳ ಪ್ರಕಾರ ಇದರ ಆರಂಭವೇ ಒಂಥರ ರೋಚಕವಾಗಿದೆ ಅನ್ಸುತ್ತೆ.
ನಮ್ಮ ಮುಂದಿರೋ ಮಾಹಿತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಆಮೇಲೆ ನಮ್ಮ ಭಾರತದ ದೇಶೀಯ ಕ್ರಿಕೆಟ್ನಲ್ಲಿ
ಉತ್ತರಾಖಂಡದಲ್ಲಿ, ಆ ಹಿಮಾಲಯದಲ್ಲಿ.
ಹೌದು, ಗಂಗೋತ್ರಿ ಹಿಮನದಿ.
ಮತ್ತೆ ಮಹಿಳಾ ಕ್ರಿಕೆಟ್ನಲ್ಲಿ ಇರುವ ಕೆಲವು ಮುಖ್ಯವಾದ, ಅಷ್ಟೇ ಅಲ್ಲ, ಅಷ್ಟೊಂದು ಪರಿಚಯ ಇಲ್ಲದ ಟೂರ್ನಿಗಳ ಬಗ್ಗೆನೂ ಇದೆ.
ಹೌದು, ಗಂಗೋತ್ರಿ ಹಿಮನದಿಯ ಗೌಮುಖದಿಂದ ಒಂದು ಚಿಕ್ಕ ತೊರೆಯಾಗಿ ಶುರುವಾಗುತ್ತೆ.
ಸೊ ಈ ವೈವಿಧ್ಯತೆಯನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ.
ಆಗ ಅದರ ಹೆಸರು ಭಾಗೀರಥಿ ಅಂತ ಇರುತ್ತೆ. ಇದು ಒಂಥರ ಕುತೂಹಲಕಾರಿ ವಿಷಯ ಅಲ್ವಾ?
ಸರಿ, ಶುರು ಮಾಡೋಣವೇ?
ಹೌದೌದು.
ಮೊದಲನೇದು, ಕೆಲವು ಈಗ ನಿಂತು ಹೋಗಿರೋ ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳ ಬಗ್ಗೆ ಮಾತಾಡೋಣವೇ.
ಭಾಗೀರಥಿ ಅನ್ನೋ ಹೆಸರೇ ಒಂದು ದೊಡ್ಡ ಕಥೆ ಹೇಳುತ್ತೆ. ಆಕರಗಳಲ್ಲಿ ಹೇಳೋ ಹಾಗೆ ಈ ಭಾಗೀರಥಿ ನದಿ ಇದೆಯಲ್ಲ, ಅದು ದೇವಪ್ರಯಾಗದಲ್ಲಿ ಅಲಕನಂದ ನದಿಯ ಜೊತೆ ಸೇರುತ್ತೆ.
ಉದಾಹರಣೆಗೆ ಇಂಗ್ಲೆಂಡ್ನ ಬೆನ್ಸನ್ ಅಂಡ್ ಹೆಡ್ಜಸ್ ಕಪ್, ಆಮೇಲೆ ಶಾರ್ಜಾ ಕಪ್, ನೆಹರು
ಓ, ಅಲ್ಲಿಂದನಾ?
ಹೌದು, ಅಲ್ಲಿಂದ ಮುಂದೆ ತಾನೇ ಅದಕ್ಕೆ Ganga ಅಂತ ಹೆಸರು ಬರೋದು.
ಟ್ರೋಫಿ, ಸಿಂಗರ್ ಕಪ್, ಹೀಗೆ. ಶಾರ್ಜಾ ಕಪ್ ಹೆಸರು ಕೇಳಿದ್ರೆ
ಹ್ಮ್.
ಇದು ಬರೀ ನದಿಗಳ ಸಂಗಮ ಅಲ್ಲ, ಅಂದ್ರೆ ಇದೊಂದು ಸಾಂಸ್ಕೃತಿಕ ಪಯಣ, ಒಂದು
ಬಹುಶಃ ಕೆಲವರಿಗೆ ನೆನಪಾಗುತ್ತೆ ಅನ್ಸುತ್ತೆ. ಒಂದು ಕಾಲದಲ್ಲಿ ಬಹಳ ಫೇಮಸ್ ಆಗಿತ್ತು ಅದು.
ಹೌದೌದು, ಶಾರ್ಜಾ ಅಂದ ತಕ್ಷಣ ಅದು 80ರ ದಶಕ, 90ರ
ಭೌಗೋಳಿಕ ಪಯಣ ಅಂತಾನೂ ಹೇಳ್ಬೋದು.
ಎಷ್ಟು ಉದ್ದ ಹರಿಯುತ್ತೆ ಇದು?
ದಶಕದಲ್ಲಿ ಅಂದ್ರೆ ಏಕದಿನ ಕ್ರಿಕೆಟ್ನ ಬೆಳವಣಿಗೆಯ ಹಂತದಲ್ಲಿ ತುಂಬಾ ಮುಖ್ಯವಾಗಿತ್ತು.
ಸುಮಾರು 2525 ಕಿಲೋಮೀಟರ್ಗಳು.
ವಿಶೇಷವಾಗಿ ಇಂಡಿಯಾ ಪಾಕಿಸ್ತಾನ್ ಪಂದ್ಯಗಳಿಗಂತೂ ಒಂದು ದೊಡ್ಡ ವೇದಿಕೆಯಾಗಿತ್ತು ಅದು.
ಅಂದ್ರೆ ಭಾರತ, ನೇಪಾಳ, ಬಾಂಗ್ಲಾದೇಶಗಳ ಮೂಲಕ ಎಲ್ಲ ಹರಿದು
ಲಾಗಿತ್ತು.
ನಿಜ.
ಕೊನೆಗೆ ಬಂಗಾಳ ಕೊಲ್ಲಿ ಸೇರುತ್ತೆ.
ಮತ್ತೆ ಶಾರ್ಜಾದಂತಹ ಸ್ಥಳಗಳು ಅದು UAEಯಲ್ಲಿ ಕ್ರಿಕೆಟ್ ಅನ್ನು ಜಾಗತಿಕವಾಗಿ, ಅಂದ್ರೆ ದಕ್ಷಿಣ ಏಷ್ಯಾ ಹೊರತುಪಡಿಸಿ ಬೇರೆ ಕಡೆಗೂ, ಅದರಲ್ಲೂ ವಲಸೆ
ಅಬ್ಬಾ, 2500 ಕಿಲೋಮೀಟರ್ ಅಂದ್ರೆ ಸಾಮಾನ್ಯ ಅಲ್ಲ. ಈ ಹಾದಿಯಲ್ಲಿ ಎಷ್ಟೊಂದು ಮುಖ್ಯವಾದ ನಗರಗಳೆಲ್ಲ ಬರುತ್ತೆ ಅಲ್ವಾ? ಹರಿದ್ವಾರ್, ಪ್ರಯಾಗ್ರಾಜ್.
ಹೌದು, ಹರಿದ್ವಾರ್, ಕಾನ್ಪುರ್, ಪ್ರಯಾಗ್ರಾಜ್ ಅಂದ್ರೆ ಅಲಹಾಬಾದ್, ಆಮೇಲೆ ವಾರಾಣಸಿ ಅಂದ್ರೆ ಕಾಶಿ, ಪಾಟ್ನಾ, ಕೋಲ್ಕತ್ತಾ, ಹೀಗೆ ದೊಡ್ಡ
ಹೋದವರ ಮಧ್ಯೆ ಏನಂತಾರೆ ಪಾಪ್ಯುಲರ್ ಮಾಡೋದ್ರಲ್ಲಿ ಒಂದು ಪಾತ್ರ ವಹಿಸಿತ್ತು. ಈಗಿನ ಕ್ರಿಕೆಟ್ ಕ್ಯಾಲೆಂಡರ್ನ ವಿಕಾಸದಲ್ಲಿ ಇವು ಒಂದು ಹಂತ ಅಷ್ಟೇ.
ಸರಿ, ಆ ಹಳೆ ಪಂದ್ಯಾವಳಿಗಳ ನೆನಪು
ದೊಡ್ಡ ನಗರಗಳು.
ಪ್ರಯಾಗ್ರಾಜನಲ್ಲಿ ಯಮುನಾ ಮತ್ತೆ ಸರಸ್ವತಿ ನದಿಗಳ ಸಂಗಮ ಆಗುತ್ತೆ ಅಂತಾರಲ್ಲ,
ಹಾಗಿರ್ಲಿ. ಈಗ ನಮ್ಮ ಭಾರತದ ದೇಶೀಯ ಕ್ರಿಕೆಟ್ನತ್ತ ಬರೋಣ.
ಹಾ,
ಅಲ್ಲೂ ಕೂಡ ಸಾಕಷ್ಟು ಕ್ರಿಕೆಟ್
ತ್ರಿವೇಣಿ ಸಂಗಮ.
ಹೌದು, ತ್ರಿವೇಣಿ ಸಂಗಮ.
ನಡೆಯುತ್ತೆ ಅಲ್ವಾ?
ಖಂಡಿತ. ಭಾರತದ ಡೊಮೆಸ್ಟಿಕ್ ಸ್ಟ್ರಕ್ಚರ್ ಅಂದ್ರೆ ದೇಶೀಯ ರಚನೆ ತುಂಬಾ ದೊಡ್ಡದು ಮತ್ತು ಮುಖ್ಯವಾದದ್ದು.
ಯಮುನೆ ಕಣ್ಣಿಗೆ ಕಾಣತ್ತೆ, ಸರಸ್ವತಿ ಅಂತರ್ವಾಹಿನಿ ಅಂತ ನಂಬಿಕೆ. ಇದು ಬರೀ ಒಂದು ಭೌಗೋಳಿಕ ಸಂಗಮ ಅಲ್ಲ, ಧಾರ್ಮಿಕವಾಗಿ ನೋಡಿದ್ರೆ ಇದು ಅತ್ಯಂತ ಮಹತ್ವದ ಸ್ಥಳ.
ಉದಾಹರಣೆಗೆ ವಿಜಯ್ ಹಜಾರೆ ಟ್ರೋಫಿ, ಇದು ರಾಜ್ಯಗಳ ನಡುವಿನ
ಹೌದಲ್ವಾ?
ಗಂಗೆಯ ಧಾರ್ಮಿಕ ಮಹತ್ವ ಇದೆಯಲ್ಲ, ಅದು ಅಪಾರವಾದದ್ದು.
50 ಓವರ್ಗಳ ಸ್ಪರ್ಧೆ. ಇದನ್ನ ಲಿಸ್ಟ್ ಎ ಕ್ರಿಕೆಟ್ ಅಂತ ಕರೀತಾರೆ.
ಅದಕ್ಕೆ ತಾನೇ Ganga ಮಾತೆ ಅಂತ ಪೂಜೆ ಮಾಡೋದು.
ಲಿಸ್ಟೇ ಅಂದ್ರೆ ಅದಕ್ಕೂ ಒನ್ ಡೇ ಇಂಟರ್ನ್ಯಾಷನಲ್ಗೂ ವ್ಯತ್ಯಾಸ
ನಿಜ.
ಕುಂಭಮೇಳದಂಥ ದೊಡ್ಡ ದೊಡ್ಡ
ಇದೆಯಾ?
ಹಾ, ಹೇಗೆ ಅಂದ್ರೆ ಲಿಸ್ಟ್ ಎ
ಆಚರಣೆಗಳು ನಡೆಯೋದೇ ಈ ಗಂಗೆಯ ತಟದಲ್ಲಿ.
ಸ್ನಾನ ಮಾಡಿದ್ರೆ ಪಾಪ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ,
ಅನ್ನೋದು ಒಂದು ಅಧಿಕೃತ ವರ್ಗೀಕರಣ. ಅಂತಾರಾಷ್ಟ್ರೀಯ ಏಕದಿನ ಪಂದ್ಯಗಳ ODI ಕೆಳಗೆ ಬರುವ ಅಧಿಕೃತ 50 ಓವರ್ಗಳ ಪಂದ್ಯಗಳಿವು.
ಹೌದು, ಅದು ಬಹಳ ಆಳವಾಗಿ ಬೇರೂರಿರುವ ನಂಬಿಕೆ, ತಲೆಮಾರುಗಳಿಂದ ಬಂದಿರೋದು.
ದೇಶೀಯ ಮಟ್ಟದಲ್ಲಿ ಇದು ಅಧಿಕೃತ ದಾಖಲೆಗಳಿಗೆ ಸೇರುತ್ತೆ.
ನಿಜಕ್ಕೂ ಇದು ಆಸಕ್ತಿಕರವಾದದ್ದು.
ಈ ಧಾರ್ಮಿಕ ಮಹತ್ವದ ಜೊತೆಗೆ ಇದರ ಇನ್ನೊಂದು ಮುಖ ಅಂದ್ರೆ ಕೋಟ್ಯಾಂತರ ಜನರ ಬದುಕಿಗೆ ಇದು ಆಧಾರ ಅಲ್ವಾ?
ಇದರ ಜೊತೆಗೆ ಈಗಿನ ಟ್ರೆಂಡ್ ಪ್ರಕಾರ T20 ಮಾದರಿಯ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಕೂಡ ಇದೆ. ಅದು ಕೂಡ ಬಹಳ ಮುಖ್ಯ.
ಹೌದು, ಐಪಿಎಲ್ಗೆ ಆಟಗಾರರನ್ನ ಗುರುತಿಸೋದ್ರಲ್ಲಿ ಈ ಸೈಯದ್
ಜೀವನಾಡಿ ಅನ್ನೋ ಪದ ಅದು ಅಕ್ಷರಶಃ ಸರಿ ಹೋಗುತ್ತೆ.
ಖಂಡಿತವಾಗಿ ಆಕರಗಳು ಅದನ್ನೇ ಒತ್ತಿ ಹೇಳ್ತವೆ.
ಮುಷ್ತಾಕ್ ಅಲಿ ಟ್ರೋಫಿ ಪಾತ್ರ ದೊಡ್ಡದು ಅಂತ ಹೇಳ್ತಾರೆ.
ಭಾರತದ ಸುಮಾರು 40% ಜನಸಂಖ್ಯೆ ಯೋಚನೆ ಮಾಡಿ.
ನಿಜ, ಅದು ಒಂದು ರೀತಿ ಐಪಿಎಲ್ಗೆ ಮುಂಚಿನ ಒಂದು ಪ್ರಮುಖ ವೇದಿಕೆ.
ಅಬ್ಬಾ, 40%?
ಇವೆರಡು ಟ್ರೋಫಿಗಳು ನಮ್ಮ ರಾಷ್ಟ್ರೀಯ ತಂಡಕ್ಕೆ ಸೀಮಿತ ಓವರ್ಗಳ ಕ್ರಿಕೆಟ್ಗೆ ಆಟಗಾರನ್ನ ಸಪ್ಲೈ ಮಾಡೋದ್ರಲ್ಲಿ ದೊಡ್ಡ ಪಾತ್ರ ವಹಿಸ್ತವೆ.
ಹೌದು, Ganga ಬಯಲಿನಲ್ಲಿ ವಾಸ ಮಾಡ್ತಾರೆ. ನೇರವಾಗಿ ಅಥವಾ ಪರೋಕ್ಷವಾಗಿ ಗಂಗೆಯನ್ನೇ ಅವಲಂಬಿಸಿದ್ದಾರೆ.
ಸರಿ, ಈ ದೊಡ್ಡ ಟ್ರೋಫಿಗಳ ಜೊತೆಗೆ ಬೇರೆ ಸ್ತರಗಳಲ್ಲೂ ಸ್ಪರ್ಧೆಗಳಿವೆಯಲ್ಲ ಯುವ
ಮುಖ್ಯವಾಗಿ ಕೃಷಿ. ಆ Ganga ತಟದ ಮಣ್ಣಿದೆಯಲ್ಲ, ಅದು ಬಹಳ ಫಲವತ್ತಾದದ್ದು.
ಹೌದು, ರಿಗೆ.
ಖಂಡಿತ.
ಲಕ್ಷಾಂತರ ರೈತರ ಬದುಕಿಗೆ ಅದೇ ಆಧಾರ.
ಉದಾಹರಣೆಗೆ 23 ವರ್ಷದೊಳಗಿನವರ CK Naidu ಟ್ರೋಫಿ ಇದೆ.
ಆಮೇಲೆ ಕುಡಿಯೋ ನೀರು, ಮೀನುಗಾರಿಕೆ, ಜಲವಿದ್ಯುತ್, ಜಲಸಾರಿಗೆ, ಹೀಗೆ ಎಷ್ಟೊಂದು ಉಪಯೋಗಗಳು.
ಇದು ಯುವ ಪ್ರತಿಭೆಗಳಿಗೆ ಒಂದು ಪ್ರಮುಖ ವೇದಿಕೆ. ಭವಿಷ್ಯದ ತಾರೆಗಳನ್ನು ಗುರುತಿಸೋಕೆ ಇದು ಸಹಾಯ ಮಾಡುತ್ತೆ.
ಇದು ಗಂಗೆಯ ಒಂದು ಅದ್ಭುತವಾದ ಮುಖ ಆಯಿತು.
ಅಷ್ಟೇ ಅಲ್ಲ, ಕೋಲ್ಕತ್ತಾ ಲೀಗ್, ಮುಂಬೈ ಲೀಗ್, ಆ ಕಡೆ ತೆನಾಲಿ ಲೀಗ್, ಹೀಗೆ ಪ್ರಾದೇಶಿಕ
ಆದ್ರೆ ನಮ್ಮ ಆಕರಗಳು ಇನ್ನೊಂದು ಕಳವಳಕಾರಿ ವಿಷಯವನ್ನು ಹೇಳ್ತಾವಲ್ವಾ?
ಹೌದು, ಅದೇ ಅದೇ ದೊಡ್ಡ ಚಿಂತೆ ವಿಷಯ, ಮಾಲಿನ್ಯದ ಸಮಸ್ಯೆ.
ಮಟ್ಟದಲ್ಲೂ ಲೀಗ್ಗಳು ನಡೀತವೆ. ಇವು ಸ್ಥಳೀಯ ಮಟ್ಟದಲ್ಲಿ ಕ್ರಿಕೆಟ್ನ ಬೇರುಗಳನ್ನ ಗಟ್ಟಿಗೊಳಿಸ್ತವೆ.
ಅಂದ್ರೆ ಈ ಇಡೀ ದೇಶೀಯ ವ್ಯವಸ್ಥೆ ಅನ್ನೋದು ಅದು ರಾಷ್ಟ್ರೀಯ ತಂಡಕ್ಕೆ ಆಟಗಾರರನ್ನ ಒದಗಿಸೋ ಒಂದು ಪೈಪ್ಲೈನ್ ರೀತಿ ಕೆಲಸ
ಇವತ್ತು ಗಂಗೆ ಎಷ್ಟು ಪವಿತ್ರವೋ ಅಷ್ಟೇ ಅಂದ್ರೆ ಜಗತ್ತಿನ ಅತಿ ಹೆಚ್ಚು ಕಲುಷಿತಗೊಂಡ ನದಿಗಳಲ್ಲಿ ಒಂದಾಗಿದೆ ಅನ್ನೋದು ಕಹಿ ಸತ್ಯ.
ಅಯ್ಯೋ, ಹಾಗಂತನಾ?
ಮಾಡುತ್ತೆ ಅಂತ ಹೇಳ್ಬೋದಾ?
ಹೌದು, ಬಹುತೇಕ ಹಾಗೇನೆ.
ಹೌದು, ಆಕರಗಳು ಸ್ಪಷ್ಟವಾಗಿ ಹೇಳ್ತವೆ.
ಬೇರೆ ಬೇರೆ ಹಂತಗಳಲ್ಲಿ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಅವಕಾಶ ಕೊಟ್ಟು ಅವರನ್ನ ಸಿದ್ಧಪಡಿಸುವ ಒಂದು ಒಂದು ವ್ಯವಸ್ಥೆ ಇದು.
ಇದಕ್ಕೆ ಕಾರಣಗಳು ಒಂದು, ನಗರಗಳ ಕೊಳಚೆ ನೀರು ಸಂಸ್ಕರಿಸದೆ ನೇರವಾಗಿ ನದಿಗೆ ಬಿಡೋದು.
ಆದರೆ ನೀವು ಹೇಳಿದ ಹಾಗೆ
ಸರಿ.
ಇನ್ನೊಂದು, ಕಾರ್ಖಾನೆಗಳ ತ್ಯಾಜ್ಯ, ರಾಸಾಯನಿಕಗಳು, ವಿಷಕಾರಿ ವಸ್ತುಗಳು ಎಲ್ಲ ಸೇರುತ್ತೆ.
ಕೆಲವೊಮ್ಮೆ ದೇಶೀಯದಲ್ಲಿ ಚೆನ್ನಾಗಿ ಆಡಿದವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಲಿಕ್ ಆಗದೇ ಇರಬಹುದು.
ಹೌದು, ಆ ಒತ್ತಡ,
ಓ.
ಕೃಷಿಯಿಂದ ಬರುವ ಕೀಟನಾಶಕಗಳು, ಆಮೇಲೆ ಈ ಧಾರ್ಮಿಕ ಆಚರಣೆಗಳ ಹೆಸರಲ್ಲಿ ಪ್ಲಾಸ್ಟಿಕ್, ಹೂವು, ಇತರ ವಸ್ತುಗಳನ್ನೆಲ್ಲ ನದಿಗೆ ಎಸೆಯೋದು, ಇದೆಲ್ಲ ಸೇರಿ.
ಗುಣಮಟ್ಟ ಎಲ್ಲವೂ ಬೇರೆ ಇರುತ್ತೆ. ಸರಿ, ಈಗ ಮಹಿಳಾ ಕ್ರಿಕೆಟ್ ಕಡೆ ಗಮನ ಹರಿಸೋಣ. ಇತ್ತೀಚೆಗೆ ಮಹಿಳಾ ಕ್ರಿಕೆಟ್ ಕೂಡ ಸಾಕಷ್ಟು ಜನಪ್ರಿಯತೆ ಗಳಿಸ್ತಿದೆ. ಅಲ್ಲಿನ ಪ್ರಮುಖ ಟೂರ್ನಿಗಳು.
ಅಂದ್ರೆ
ಹೌದು, ಮಹಿಳಾ ಕ್ರಿಕೆಟ್ನ ಬೆಳವಣಿಗೆ ಗಮನಾರ್ಹವಾದದ್ದು.
ಜೀವ ಕೊಡುವ ನದಿಯನ್ನೇ ನಾವು ಒಂದ್ ರೀತಿ ವಿಷ ಮಾಡ್ತಿದೀವಿ.
ಹೌದು, ಪರಿಸ್ಥಿತಿ ಗಂಭೀರವಾಗಿದೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ ಪುರುಷರ ಕ್ರಿಕೆಟ್ನಂತೆಯೇ ಮಹಿಳಾ ಏಕದಿನ ವಿಶ್ವಕಪ್ ಇದೆ, ಮತ್ತೆ ಮಹಿಳಾ T20 ವಿಶ್ವಕಪ್ ಇದೆ.
ಇದಕ್ಕೇನಾದ್ರೂ ಪರಿಹಾರ ಕಂಡುಹಿಡಿಯೋ ಪ್ರಯತ್ನಗಳು ನಡೀತಿದ್ಯಾ? ಆಕರಗಳಲ್ಲಿ ನಮಾಮಿ ಗಂಗೆ ಬಗ್ಗೆ ಹೇಳಿತಾರಲ್ಲ.
ಇವೆರಡೂ ಬಹಳ ಪ್ರತಿಷ್ಠೆಯ ಟೂರ್ನಿಗಳು.
ಹೌದು, 2014ರಲ್ಲಿ ಕೇಂದ್ರ ಸರ್ಕಾರ ಈ ನಮಾಮಿ ಗಂಗೆ ಅನ್ನೋ
ಅದರ ಜೊತೆಗೆ ಇಂಗ್ಲೆಂಡ್ ಆಸ್ಟ್ರೇಲಿಯಾ ನಡುವಿನ ಮಹಿಳಾ ಆಶಸ್ ಟೆಸ್ಟ್ ಸರಣಿ ಕೂಡ ಇದೆ.
ಓ, ಮಹಿಳೆಯರಿಗೂ ಆಶಸ್ ಇದೆಯಾ?
ಒಂದು ದೊಡ್ಡ ಪ್ರಾಜೆಕ್ಟ್ ಶುರು ಮಾಡಿದೆ.
ಇದರ ಉದ್ದೇಶ ಏನು?
ಅದು ಟೆಸ್ಟ್ ಸರಣಿನಾ?
ಮುಖ್ಯವಾಗಿ ಗಂಗೆಯನ್ನ ಶುದ್ಧ ಮಾಡೋದು, ಅದರ ಹರಿವನ್ನ ಸರಿಯಾಗಿ ನಿರ್ವಹಣೆ ಮಾಡೋದು, ಮತ್ತೆ ಅದರ ಸುತ್ತಮುತ್ತ ಇರೋ ಜೀವ ವೈವಿಧ್ಯವನ್ನ ರಕ್ಷಣೆ ಮಾಡೋದು.
ಹೌದು, ಅದು ಮಲ್ಟಿ ಫಾರ್ಮ್ಯಾಟ್ ಸರಣಿ ಆಕ್ಚುಲಿ. Test, ODI, T20 ಎಲ್ಲ ಸೇರ್ ಪಾಯಿಂಟ್ಸ್ ಲೆಕ್ಕದಲ್ಲಿ ನಡೆಯುತ್ತೆ. ಟೆಸ್ಟ್ ಕೂಡ ಅದರ ಭಾಗ.
ಇದಕ್ಕಾಗಿ ತ್ಯಾಜ್ಯ ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡೋದು, ನದಿ ತೀರವನ್ನ
ಇಂಟ್ರೆಸ್ಟಿಂಗ್. ಮತ್ತೆ ಭಾರತದಲ್ಲಿ ಈಗ WPL ಶುರುವಾಗಿದೆ ಅಲ್ಲ, ವಿಮೆನ್ಸ್ ಪ್ರೀಮಿಯರ್ ಲೀಗ್.
ಹೌದು, WPL ಅದು ಭಾರತದಲ್ಲಿ ಮಹಿಳಾ ಕ್ರಿಕೆಟ್ಗೆ ಒಂದು ಒಂದು ಹೊಸ ಶಕೆನೇ ತಂದಿದೆ ಅಂತ ಹೇಳ್ಬೋದು.
ಅಭಿವೃದ್ಧಿ ಮಾಡೋದು, ಗಿಡ ಮರಗಳನ್ನ ನೆಡೋದು, ಜನರಲ್ಲಿ ಜಾಗೃತಿ ಮೂಡಿಸೋದು, ಹೀಗೆ ಹಲವು ಕೆಲಸಗಳು ನಡೀತಾ ಇವೆ.
ಇದು ತುಂಬಾ ದೊಡ್ಡ ಪ್ರಯತ್ನದ ಹಾಗೆ ಕಾಣುತ್ತೆ.
ಆಟಗಾರ್ತಿಯರಿಗೆ ಇದೊಂದು ದೊಡ್ಡ ವೇದಿಕೆ, ಅವರಿಗೆ ಆರ್ಥಿಕ ಭದ್ರತೆ, ಮಾನ್ಯತೆ ಎಲ್ಲವನ್ನೂ ತಂದುಕೊಟ್ಟಿದೆ.
ಹೌದು, ಇದು ಅಗತ್ಯವಾದ ಮತ್ತು ಮಹತ್ವಾಕಾಂಕ್ಷಿ ಯೋಜನೆ.
ಇದು ಖಂಡಿತವಾಗಿಯೂ ಮಹಿಳಾ ಕ್ರಿಕೆಟ್ನ ಪ್ರೊಫೈಲನ್ನ ಜಾಗತಿಕ ಮಟ್ಟದಲ್ಲೂ ಹೆಚ್ಚಿಸಿದೆ.
ಆದರೆ ಸವಾಲುಗಳು ಅಷ್ಟೇ ದೊಡ್ಡದು. ಇಷ್ಟು ದೊಡ್ಡ ನದಿ, ಇಷ್ಟೊಂದು ಜನರನ್ನು ಹೊತ್ತಿರೋ ನದಿ, ಅದನ್ನ ಶುದ್ಧ ಮಾಡೋದು ಸುಲಭವಲ್ಲ.
ಇದರ ಯಶಸ್ಸು ಬೇರೆ ದೇಶಗಳಿಗೂ ಪ್ರೇರಣೆಯಾಗಬಹುದು ಅಲ್ವಾ? ನಿಜ.
ಖಂಡಿತ ಆಗ್ಬೋದು, ಆಗ್ತಾನೆ ಇದೆ ಅನ್ಸುತ್ತೆ.
ಕಾನೂನು ಪಾಲನೆ, ಜನರ ಸಹಭಾಗಿತ್ವ ಎಲ್ಲ ಬೇಕಲ್ವಾ?
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ನಾವ್ ಏನ್ ತಿಳ್ಕೊಂಡ್ವಿ ಅಂತ ನೋಡೋದಾದ್ರೆ, ಕ್ರಿಕೆಟ್ ಜಗತ್ತು ಅನ್ನೋದು
ಖಂಡಿತ, ನಿರಂತರ ಪ್ರಯತ್ನ ಬೇಕು.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಈ ಚರ್ಚೆಯಿಂದ ಏನು ತಿಳಿಯಬಹುದು?
ನಾವು ಸಾಮಾನ್ಯವಾಗಿ ಅಂದ್ಕೊಳ್ಳುವ ಕೆಲವೇ ಕೆಲವು ದೊಡ್ಡ ಹೆಸರುಗಳು ಅಥವಾ ಟೂರ್ನಿಗಳಿಗೆ ಸೀಮಿತವಾಗಿಲ್ಲ.
ಗಂಗಾ ನದಿ ಅಂದ್ರೆ ಬರೀ ಒಂದು ನೀರು ಹರಿಯೋ ಜಾಗ ಅಲ್ಲ.
ಅಂತಾರಾಷ್ಟ್ರೀಯದಿಂದ ಹಿಡಿದು ನಮ್ಮ ದೇಶದ
ಖಂಡಿತ ಅಲ್ಲ.
ಅದು ಭಾರತದ ಒಂದು
ಒಳಗಿನ ರಾಜ್ಯಮಟ್ಟದ, ವಯೋಮಿತಿಯ, ಪ್ರಾದೇಶಿಕ ಮತ್ತು ಮಹಿಳಾ ಕ್ರಿಕೆಟ್ ಹೀಗೆ ಬೇರೆ ಬೇರೆ ಸ್ತರಗಳಲ್ಲಿ, ಬೇರೆ ಬೇರೆ ಮಾದರಿಗಳಲ್ಲಿ
ಆತ್ಮದ ಭಾಗ ಅಂತಾನೆ ಹೇಳ್ಬೋದು. ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಅದರ ಪ್ರಾಮುಖ್ಯತೆ ತುಂಬಾ ದೊಡ್ಡದು.
ಹೌದು, ಹಿಮಾಲಯದಲ್ಲಿ ಹುಟ್ಟಿ ಸಾಗರ ಸೇರೋ ತನಕ ಅದರ ಪಯಣವೇ ಒಂದು ಅದ್ಭುತ.
ಹರಡ್ಕೊಂಡಿರುವ ಒಂದು ಬಹಳ ವಿಸ್ತಾರವಾದ ಜಾಲ ಇದು. ಈ ಒಂದು ವಿಸ್ತಾರವನ್ನ, ಈ ವೈವಿಧ್ಯತೆಯನ್ನ ಪರಿಚಯಿಸೋದೇ ನಮ್ಮ ಇವತ್ತಿನ ಮುಖ್ಯ
ಆದ್ರೆ ಇವತ್ತು ಮಾಲಿನ್ಯದಿಂದ ಅದು ಕಷ್ಟದಲ್ಲಿದೆ.
ಹಾ,
ಉದ್ದೇಶವಾಗಿತ್ತು.
ಈ ನಮಾಮಿ ಗಂಗೆಯಂತಹ ಯೋಜನೆಗಳು ಒಂದು ಆಶಾಕಿರಣ ಇರ್ಬೋದು.
ಹೌದು. ಈಗ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಇದೆ ನೋಡಿ. ಈ ಬೇರೆ ಬೇರೆ
ಆದ್ರೆ ಇದು ಸಾಕಾಗತ್ತಾ?
ಅದೇ ಅದೇ ಮುಖ್ಯವಾದ ಪ್ರಶ್ನೆ.
ಟೂರ್ನಿಗಳ ಫಾರ್ಮ್ಯಾಟ್ಗಳಿದೆಯಲ್ಲ, ಅಂದ್ರೆ ಟೆಸ್ಟ್, ODI, T20, ನಾವು ಮಾತಾಡಿದ ಲಿಸ್ಟ್ ಎ, ಇವೆಲ್ಲವೂ ಕಾಲಕ್ರಮೇಣ ಹೇಗೆ ಬದಲಾಗಿವೆ ಮತ್ತೆ ಬೇರೆ ಬೇರೆ
ಆಕರಗಳು ಪರೋಕ್ಷವಾಗಿ ಅದನ್ನೇ ಕೇಳ್ತಾ ಇವೆ ಅನ್ನಿಸ್ತೆ. ನಾವು ಪೂಜೆ ಭಾವನೆಯಿಂದ ನೋಡೋ ನದಿಯನ್ನ ನಾವೇ ಈ ಸ್ಥಿತಿಗೆ ತಂದಿದ್ದೀವಿ ಅಂದ್ರೆ ಯಾಕೆ ಹೀಗೆ?
ಹೌದು.
ಪ್ರದೇಶಗಳಲ್ಲಿ ಕ್ರಿಕೆಟ್ ಆಟದ ಆದ್ಯತೆ ನಿಜ.
ಅಭಿವೃದ್ಧಿ ಬೇಕು, ಪ್ರೇಕ್ಷಕರ ನಿರೀಕ್ಷೆಗಳು ಹೇಗೆ ಬದಲಾಗಿವೆ ಅನ್ನೋದನ್ನ ಈ ಫಾರ್ಮ್ಯಾಟ್ಗಳ ಬದಲಾವಣೆ ಹೇಗೆ ತೋರಿಸುತ್ತೆ?
ಆದ್ರೆ ಪರಿಸರವನ್ನ ಬಲಿಕೊಟ್ಟು ಅಭಿವೃದ್ಧಿ ಮಾಡೋದು ಎಷ್ಟು ಸರಿ?
ಯೋಚನೆ ಮಾಡಬೇಕಾದ ವಿಷಯ.
ಇದು ಯೋಚಿಸಬೇಕಾದ ವಿಷಯ.
ನಮ್ಮ ನಂಬಿಕೆ ಒಂದು ಕಡೆ, ನಮ್ಮ ನಡವಳಿಕೆ ಇನ್ನೊಂದು ಕಡೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದರ ನಡುವೆ ಸಾಮರಸ್ಯ ಇರಬೇಕಲ್ವಾ?
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಖಂಡಿತ.
ಹೌದು.
ಗಂಗೆಯನ್ನ ಮತ್ತೆ ಮೊದಲಿನ ಹಾಗೆ ಮಾಡೋದು ಅಂದ್ರೆ ಅದು ಬರೀ ಸರ್ಕಾರದ ಕೆಲಸ ಅಲ್ಲ, ಅದು ನಮ್ಮೆಲ್ಲರ ಜವಾಬ್ದಾರಿ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ನೈತಿಕ ಜವಾಬ್ದಾರಿ.
ಹೌದು, ನೈತಿಕ ಜವಾಬ್ದಾರಿ. ಈ ಜೀವನಾಡಿಯ ಭವಿಷ್ಯ ಅದು ನಮ್ಮ ಭವಿಷ್ಯನೂ ಹೌದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಗಂಗೆಯ ಜೊತೆಗಿನ ನಮ್ಮ ಸಂಬಂಧವನ್ನೇ ನಾವು ಇನ್ನೊಮ್ಮೆ ಪುನರ್ವಿಮರ್ಶೆ ಮಾಡ್ಕೊಳ್ಬೇಕಾದ ಸಮಯ ಬಂದಿದೆಯೇನೋ.